ಅಲ್ಲ, ಅಣ್ಣ ತಮ್ಮಂದಿರು, ನಾಟಿ ಕೋಳಿ ನಾಟಿ ಕೋಳಿ.
ಯಡಿಯೂರಪ್ಪ ಅವ್ರ ಮಗವರು ಇವರು, ನೀವು ಅಣ್ಣ ತರ ಇದ್ದೀರಾ?
ಏ ಯಾಕೆ
ಏ ಫಸ್ಟ್ ನಿಮ್ಮ ತಟ್ಟೆಯಲ್ಲಿ ಬಿದ್ದಿರೋ ಹೆಗ್ಗಣ ನೋಡ್ಕೊಳ್ರಿ ಸ್ವಾಮಿ, ನಮ್ಮದ್ ಬಿಡಿ,
ನಿಮ್ದು ಒಂದೇ ಪ್ರಾಬ್ಲಮ್ ಆಗಿದ್ದು ಅಂದ್ರೆ
ಏ, ಆಡಳಿತ ನಡೆಸುವವ್ರು ನೀವು ರೀ,
ನಾವು ನಮ್ ಡಿಸೈಡ್ ಮಾಡ್ತೇವೆ.
ನೀವು
ಏನೋ ಏನೋ
ನೀವು ಸರಿ ಮಾಡ್ಕೊಳ್ಳಿ. ಆಡಳಿತ ಮಾಡುವವ್ರು ನೀವು.
ನಿಮ್ಮಲ್ಲೇ ಅಧ್ಯಕ್ಷರಗಿರಿ ಬಿದ್ದಿದೆಯಲ್ಲ,
ಸುರೇಶ್ ನಿಮ್ಮದ್ ಫಸ್ಟ್ ರೀ.
ನೀವು
ನಿಮ್ಮಲ್ಲೇ ನಿಮ್ಮಲ್ಲೇ ಶುರುವಾಗಿದೆ. ನಿಮ್ಮದು ಸರಿ ಮಾಡ್ಕೊಳ್ರಿ ಈಗ.
ಸುಮ್ನೆ ಏನೇನೋ ಅಧ್ಯಕ್ಷರು ಚೇಂಜ್ ಮಾಡ್ತೀರಿ ಅಂತ ಹೇಳಿ ಡೈಲಿ ಹೇಳ್ತಾವ್ರೆ, ಇದನ್ ಬಿಟ್ಟು ಎಲ್ಲ ಮಾತಾಡ್ತಾವ್ರೆ ಸಭಾಧ್ಯಕ್ಷರೇ.
ಅಲ್ಲ ಅಧ್ಯಕ್ಷರೇ,
ಅಯ್ಯ, ತಪ್ಪೇನೈತೆ ಅದ್ರಲ್ಲಿ? ನಾವು
ಈಗ
ಶಿವಾನಂದ್
ಕರೆಕ್ಟ್ ಆಗಿ ಕೆಲಸ ಮಾಡ್ತಾವ್ರೆ, ಕರೆಕ್ಟ್.
ಅಲ್ಲ, ನಮ್ದೇನಿದ್ರು ನಮ್ ಪಾರ್ಟಿಗೆ, ಅದು
ಹೊಟ್ಟೆ ಉರಿ ಬಂದ್ಬಿಟ್ಟೈತೆ ನಿಮ್ಗೆ
ಆಯ್ತಪ್ಪ, ಮಾತಾಡ್ರೆ ಕೂತ್ಕೊಳ್ಳಿ.
ರಾಜ್ಯಕ್ಕೆ ಬೀಳುತ್ತೆ.
ಸಭಾಧ್ಯಕ್ಷರೇ. ಇವ್ರಿಗೆ ಹೊಟ್ಟೆ ಉರಿ, ಜಲಸ್ಸು
ಸಭಾಧ್ಯಕ್ಷರೇ, ಇವ್ರಿಗೆ ಅಧಿಕಾರ ಇದ್ರೆ ಯಾವ ರೀತಿ ಇರ್ತೈತೆ? ಅಧಿಕಾರ ಇರ್ಲಾರ್ದ್ರೆ ಇಂಥ ನೂರ್ ನೂರು ಗುಂಪಾಗೈತೆ.
ಜಲಸ್ಸು. ನಮ್ಮ ಎ I C C ಅಧ್ಯಕ್ಷರು
ಇನ್ನು ಅಧಿಕಾರ ಅಧಿಕಾರ ನಮ್ಮ ಹತ್ರ ನಮ್ಮ ಹತ್ರ
ಏ,
ನಮ್ಗೆ
ಎಲ್ಲರೂ
ನೂರಾಗ್ಲಿ ಸಾವಿರ ಆಗ್ಲಿ.
ಹೇಳಿದ್ದಾರೆ, ಯಾರು ನೀವು
ನೋಡ್ರಿ,
ಆಯ್ತು, ಮಾತಾಡಿ, ಈಗ
ಮಾತಾಡಬಾರ್ದು,
ಹಾ
ಚರ್ಚೆ ಬೇಡ.
ಒಂದೇ ತರ ತಗೊಂಡೋಗ್ಬೇಕು ಸುಮ್ನೆ, ನೋ ಡೈವರ್ಷನ್.
ನಮಗೆ ಹೈಕಮಾಂಡ್ ನಿರ್ಧಾರ ಮಾಡತ್ತೆ. ಮಂದಿ ಉಪಮುಖ್ಯಮಂತ್ರಿಗಳು
ಆಯ್ತು, ಚರ್ಚೆ ಬೇಡ, ಯಾಕೆ
ಸುಮ್ನೆ ಎಲ್ಲ ಏನೇನೋ ಹೇಳೋದ್
ಮುಖ್ಯಮಂತ್ರಿಗಳು
ಮಾತಾಡ್ಬೇಕು?
ಬೇಡ ಸುಮ್ನೆ.
ಒಂದೇ ಕಡೆ ಊಟ ಮಾಡಿದ್ರು ನಿಮಗೆ ಕಷ್ಟ,
ಏ, ಕನ್ನಡ
ಸುರೇಶ್ ಅವರೇ
ಕಷ್ಟ
ಬ್ರೇಕ್ಫಾಸ್ಟ್
ಸಂಸ್ಕೃತಿ,
ಆಯ್ತು,
ತಿಂಡಿ ತಿನ್ನಕ್
ಮಾಡಿದ್ರು ಕಷ್ಟ,
ಮುಗಿಸ್ಲಿ.
ಹೋಗ್ಬೇಕು
ಕನ್ನಡ ಸಂಸ್ಕೃತಿ
ಲಂಚ್ ಮಾಡಿದ್ರು ಕಷ್ಟ.
ಎಲ್ಲರೂ. ಆಯ್ತು ಸಭಾಧ್ಯಕ್ಷರೇ,
ನಿಮಗೆ ಎಷ್ಟು ಕಷ್ಟ
ಆಯ್ತು,
ತಿಂಡಿ
ಆಗಿದೆ ನೋಡ್ರಿ.
ಕೂತ್ಕೊಳ್ಳಿ.
ಲೈವ್ ಅಂದ್ರೆ ತಪ್ಪೇನೈತೆ?
ನೀವು ನೀ- ಆ
ಗಟ್ಟಿ ಮುಟ್ಟಾಗಿ ಅವ್ರೆ ಅಂತ ಹೇಳಿದ್ರೆ ತಪ್ಪೇನೈತೆ?
ಮಂತ್ರಿ ಅವ್ರೆ ಕೂತ್ಕೊಳ್ಳಿ, ಆಯ್ತು, ಮಾತಾಡಿ ಬಿಡ್ಲಿ.
ಹಾ ನೀವು ನಿಮ್ ಎಲ್ಲಾ
ತಪ್ಪೇನೈತೆ ಸಭಾಧ್ಯಕ್ಷರೇ?
ಶಿವ ಶಿವ ತಂಗಡಿ ಅವರೇ,
ಬದಲಾವಣೆ ನೀವು ಎಲ್ಲ ನೋಡಕ್ ಆಗಲ್ಲ.
ಸಭಾಧ್ಯಕ್ಷರೇ
ಕುಂಬಳಕಾಯಿ ಕಟ್ಟ ಹೆಗಲ್
ನಮ್ಮ
ಅಣ್ಣ ಒಂದೇ ನಿಮಿಷ
ಮುಟ್ಟಿ
ನಮ್ಮ
ಅಣ್ಣ,
ನೋಡಿದ.
ನಾಯಕರು
ಸಭಾಧ್ಯಕ್ಷರೇ
ತಂಗಡಿ ಅವರೇ,
ಬ್ರೇಕ್ಫಾಸ್ಟ್ ಮಾಡಿದ್ರೆ ನೀವೇನಾರ ಮಾಡಕ್ ಸಾಧ್ಯತೆ ಇದೆನಾ?
ಒಂದೇ ನಿಮಿಷ
ನೋಡಿ
ತಂಗಡಿ ಅವರೇ,
ಸಭಾಧ್ಯಕ್ಷರೇ, ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ, ನಾನು ಉಪಮುಖ್ಯಮಂತ್ರಿಗಳಿಗೆ ಸಪೋರ್ಟ್ ಮಾಡ್ತೀರಾ, ಆರ್ ಅಶೋಕ್ ಅವ್ರು ಮಾಡ್ತಾರಾ?
ಅಧ್ಯಕ್ಷರೇ, ಸ್ವಾಮಿ ಮಿನಿಸ್ಟರ್ ಅಂತ ಹೇಳ್ಬಿಟ್ನಲ್ಲಪ್ಪ, ಬಿಟ್ಬಿಡು.
ಓಕೆ
ಅವರು ಬರೀ ಕಾಲು ಎಳೆಯೋದೇ ಅವ್ರ ಕೆಲಸ.
ಏ ನನ್ಗೆ ಹೇಳ್ದಲ್ಲಪ್ಪ ಬಂದು ನಿನ್ಗೂ ಸಪೋರ್ಟ್ ಮಾಡ್ತೀನಿ ಅಂತ.
ಅದು ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ಅಷ್ಟೇನೆ.
ಆಯ್ತು, ಅಶೋಕ್ ಅವ್ರಿಗೆ ಕಂಪ್ಲೀಟ್ ಮಾಡಿ ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನೋಡಿ, ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರು ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅನ್ನೋ ತೀರ್ಮಾನ ಮಾಡೋದು ಕಾಂಗ್ರೆಸ್ ಪಾರ್ಟಿದು, ಕಾಂಗ್ರೆಸ್ ಪಾರ್ಟಿದು. ಯಾರು ಮುಖ್ಯಮಂತ್ರಿ ಅನ್ನೋದು ತೀರ್ಮಾನ ಮಾಡೋದು ಎಲೆಕ್ಷನ್ ಮುಂಚೆನೂ ಅವ್ರು ಹೇಳಿರ್ತಾರೆ, ನಾನು ರಾಜ್ಯಕ್ಕೆ ನಾನು ಈ ತರ ಅಂತ ಹೇಳಿ ಹೇಳಿರ್ತಾರೆ. ಆಮೇಲೆ ಎಮ್ ಎಲ್ ಎಗಳು ತೀರ್ಮಾನ ಮಾಡ್ತಾರೆ. ಅದು ಪಾರ್ಟಿದಲ್ಲ, ಅದು ಡೆಮಾಕ್ರಸಿಯಲ್ಲಿ ಅದು ಜನಗಳದು, ಎಮ್ ಎಲ್ ಎಗಳದು ಅದು. ಅದರಿಂದ ಇದು ರಾಜ್ಯಕ್ಕೆ ಸಮ ಅಭಿವೃದ್ಧಿಗೆ ತೊಡಕಾಗ್ತಾ ಇರೋದ್ರಿಂದ ನಾನು ಹೇಳ್ತಾ ಇರೋದು. ನನಗೇನು ಯಾರಾದರೂ ನನಗೇನು ಇದಿಲ್ಲ. ನಾವು ಇವತ್ತು ಸಿದ್ದರಾಮಯ್ಯನವ್ರು ಇಲ್ಲಿ ನೋಡ್ತಾ ಇದ್ದೀರಿ, ಆದ್ರೆ ದಿನನಿತ್ಯ ಪತ್ರಿಕೆಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಎಂಡ್ ಆಗ್ಬೇಕಲ್ಲ, ಎಂಡ್ ಆಗ್ಬೇಕು.
ನಿಮ್
ಏನ್ ಹೇಳ್ತಾ ಇದ್ದಾರೆ?
ಅಶೋಕಣ್ಣ, ದಿನ
ಆ
ಸರ್, ಎರಡು
ಅಶೋಕಣ್ಣ ದಿನ ದಿನನಿತ್ಯ
ರಂಗನಾಥ್
ಅವಧಿನಲ್ಲಿ ಐದು ಮುಖ್ಯಮಂತ್ರಿಗಳು ಕೊಟ್ರು.
ನಿಮ್ ನಿಮ್ಮ ಪಕ್ಷದ್ದು ಬರುತ್ತಲ್ಲ ದಿನ
ಎರಡು ಅವಧಿನಲ್ಲಿ ಐದು
ಬೇಲೂರು
ಅಧ್ಯಕ್ಷರೇ.
ಮುಖ್ಯಮಂತ್ರಿ ಕೊಟ್ರು. ಒಬ್ರು ಮುಖ್ಯಮಂತ್ರಿನೂ ಐದು ವರ್ಷ ಕಂಪ್ಲೀಟ್ ಮಾಡಿಲ್ಲ.
ಬೇಲೂರು
ಇವ್ರು ನಮಗ್ ಪಾಠ ಹೇಳ್ತಾ ಇದಾರಾ?
ಹಾ, ಮೂರ್ ಟೈಮ್ ಮೂರ್ ಟರ್ಮ್ ಆಗಿದೆ,
ಓಕೆ, ಅವ್ರು ಮುಗಿಸ್ಲಿ,
ಆ, ಆ, ಯಾಕಣ್ಣ,
ಮೂರ್ ಟರ್ಮ್ ಮುಖ್ಯಮಂತ್ರಿ ಆಗಿದ್ರಿ
ಅವ್ರು
ಯಾಕೆ
ನೀವು.
ಮುಗಿಸ್ಲಿ.
ಯಡಿಯೂರಪ್ಪ ಸಾಹೇಬ್ರು ಬ್ಯಾಂಕ್ವೆಟ್
ಏ ಹೇಳಪ್ಪ
Our Prime Minister is three times.
ಹಾಲ್ನಲ್ಲಿ ಕಣ್ಣೀರಿಟ್ಟು ಬಿಟ್ಟು ಹೋದ್ರು?
ನಮ್ಮ
ಯಾಕೆ
ಮೂರ್ ಜನ ಮುಖ್ಯಮಂತ್ರಿಗಳು
ಪ್ರೈಮ್ ಮಿನಿಸ್ಟರ್
ಕಣ್ಣೀರಿಟ್ಟು ಬಿಟ್ಟು ಹೋದ್ರು?
ಮಾಡಿದ್ರಿ.
ಮೂರು ಟೈಮ್ ಇಂದ ಪ್ರೈಮ್
ಈಗ.
ಇಲ್ಲ, ಇಲ್ಲಿವರೆಗೂ ಗೊತ್ತಿಲ್ಲ
ಮಿನಿಸ್ಟರ್ ಆಗಿದ್ದಾರೆ, ಗೊತ್ತಿರಲಿ.
ಆಯ್ತು, ಮುಗಿಸ್ಲಿ.
ಯಾಕೆ ರಾಜೀನಾಮೆ.